ಯಾವ್ಯಾವ ತಳಿಗಳನ್ನ ನಾವ್ ಹೆಂಗ್ ಸಾಕ್ಬೇಕು, ಯಾವ ತಳಿಗಳ ನಮಗ ಯಾವ್ಯಾವ ರೀತಿ ಹಾಲು ಕೊಡುತ್ತ, ಉತ್ಪನ್ನ ನಾವು ರೈತರಿಗೆ ಹೆಂಗ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ?
ಆ, ನನ್ನ ಹೆಸರು ವಿನೋದ್ ಕಂಟಿ ಅಂತೇಳಿ, ಜಿಲ್ಲಾ Panchayat dharwad ಜಿಲ್ಲಾ ಕಾರ್ಯಕ್ರಮ ವ್ಯವಸ್ಥಾಪಕರು, sanjeevini.
Okay sir. ಓಕೆ
ಸೊ ಈ sanjeevini ಯೋಜನೆಯಡಿಯಲ್ಲಿ dharwad ಜಿಲ್ಲೆಯಲ್ಲಿ ಒಟ್ಟು ಏಳು ಸಾವಿರದ ಹದಿನಾಲ್ಕು ಸ್ವಸಹಾಯ ಗುಂಪುಗಳಿದಾವು, ಮತ್ತೆ ಎಪ್ಪತ್ತೆರಡು ಸಾವಿರ ಕುಟುಂಬಗಳು ಈ sanjeevini ಯೋಜನೆಯ ಒಕ್ಕೂಟದಡಿ ಸೇರ್ಕೊಂಡಿದಾವು.
ನಮಸ್ತೆ ರೈತರೇ, ನಿಮ್ಮ ಹೊಲ, ತೋಟ, ಗದ್ದೆಗಳಲ್ಲಿ ಕಾಡಂದಿ, ನವಿಲು, ಗಿಳಿ, ಮಂಗ, ಮುಳ್ಳಂದಿ ಹಾಗೂ ನರಿಗಳ ಕಾಟ ಇದೆಯಾ? ಚಿಂತೆ ಮಾಡಬೇಡಿ, ಇವುಗಳೆಲ್ಲ ಓಡಿಸೋದಕ್ಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ ನ ಆರ್ಗ್ಯಾನಿಕ್ ಔಷಧಿ. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಈ ಔಷಧಿಯನ್ನ ನೀವು ಬಳಸಿದ್ರೆ ಮೂರು ನಾಲ್ಕು ತಿಂಗಳು ಕಾಡು ಹಂದಿ ಅಥವಾ ಯಾವುದೇ ರೀತಿಯ ಕಾಡು ಪ್ರಾಣಿಗಳು ನಿಮ್ಮ ಹೊಲ ಅಥವಾ ತೋಟಕ್ಕೆ ಬರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ. ಡಾಕ್ಟರ್ ಬ್ರ್ಯಾಂಡ್ ಬಳಸಿ ನಿಮ್ಮ ಬೆಳೆ ಉಳಿಸಿ.
ಈ sanjeevini ಒಕ್ಕೂಟದ ಮೂಲ ಉದ್ದೇಶ ಏನಂತಾರೆ, ರೈತ ಮಹಿಳೆಯರಿಗೆ ಉ- ಉದ್ಯೋಗವನ್ನು ಕಲ್ಪಿಸಿಕೊಡುವಂತದ್ದು. ಈ ಒಂದು ಕೃಷಿ ಮೇಳಕ್ಕಾಗಿ ನಾವು ಯಾಕೆ ಈ ಮಹಿಳೆಯರನ್ನು ಕರೆಸಿದ್ದೇವೆ ಅಂದ್ರೆ, ಇಲ್ಲಿರುವಂತ ಎಲ್ಲ ಕೃಷಿ ಉಪಕರಣಗಳನ್ನು ಬಳಸಿಕೊಂಡು ಅವರು ಆಧುನಿಕ ಕೃಷಿಯಲ್ಲಿ ತೊಡಗಿಕೊಳ್ಬೇಕು. ಮತ್ತೆ ಇಲ್ಲಿ ಏನು ಆ, ಬೀಜಗಳಿದಾವೆ, ಗೊಬ್ಬರಗಳಿದಾವೆ, ಇತರ ಆಧುನಿಕ ಉಪಕರಣಗಳಿದಾವೆ, ಅವನ್ನೆಲ್ಲವನ್ನು ಏನಂತಂದ್ರೆ ಆ, ನೋಡ್ಕೊಂಡ್ಬಿಟ್ಟು ಅವರು ತಮ್ಮ ಹೊಲದಲ್ಲಿ ತಾವು ಬಳಸಿಕೊಂಡು ಅದರಿಂದ ಆದಾಯ ಕಂಡುಕೊಳ್ಳುವಂತ ವಿಚಾರವನ್ನ ಇಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಪ್ರತಿ ಗ್ರಾಮ ಪಂಚಾಯತಿಗೆ ಕೃಷಿ ಸಖಿ, ಪಶು ಸಖಿ, ಬಿ ಸಿ ಸಖಿ, M B K, F L C R P, ಆಮೇಲೆ ಇತರೆ ಆ, ಕಾರ್ಯಕಾರಿ ಸಮಿತಿ ಸದಸ್ಯರಿದ್ದಾರೆ. ಅವ್ರನ್ನೆಲ್ಲರನ್ನು ಇವತ್ತು ನಾವು ಇಲ್ಲಿ ಒಂದು ಎಕ್ಸ್ಪೋಸರ್ ವಿಸಿಟ್ ಮಾಡಿ ಕ- ಕರೆಸಿ ನೊ- ತೋರಿಸುವುದರಿಂದ ಅವರು ತಮ್ಮ ಗ್ರಾಮದಲ್ಲಿ ತಮ್ಮ ಆ, ರೈ- ತಮ್ಮ ಹೊಲದಲ್ಲಿ ಏನಾದರೂ ಈ ಇಲ್ಲಿ ಬೆಳ ಇಲ್ಲಿ ಬಂದಂತ ಎಲ್ಲ ವಸ್ತುಗಳನ್ನು ಬಳಸಿಕೊಂಡು ಅವರು ಹೆಚ್ಚಿನ ಆದಾಯ ಪಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಇಲ್ಲಿ ಕರೆಸಿರುವಂತದ್ದು. ಅದ್ರ ಜೊತೆಗೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರ ಕಾರ್ಯಕ್ರಮ ಇರೋದ್ರಿಂದ ಅವರಿಗೆ ಆ, ಈ ಒಂದು ಮಹಿಳಾ ಶಕ್ತಿಯ ಒಂದು ಇದನ್ನ ಮಹಿಳಾ ಶಕ್ತಿಯನ್ನ ತೋರಿಸುವಂತ ಉದ್ದೇಶ ಇವುದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿರುತ್ತೆ.
okay sir. Madam ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ತಮ್ಮೊಂದು ಪರಿಚಯ ಮಾಡ್ಕೊಡ್ತೀರಾ? ನಿಮ್ಮ ಹೆಸರು ಮತ್ತೆ ನಿಮ್ಮ ಊರಿನ ಬಗ್ಗೆ ಹೇಳ್ತೀರಾ?
ಹಾ ಸರ್, ನಮ್ಮ ನಮ್ಮ ಹೆಸರು ಪಾರ್ವತಿ ಹಿರೇಮಠ ಅಂತ. ನಮ್ಮೂರು ಬೇಲೂರು, dharwad ಜಿಲ್ಲೆ, dharwad ತಾಲೂಕು. ನಾವು ಕೃಷಿ ಮೇಳಕ್ಕ ಬಂದೀವಿ ಸರ. ಇವತ್ತ ಪ್ರತಿ ಒಂದು ಜಿಲ್ಲೆದಾದ್ಯಂತ ನಮ್ಮ ಕೃಷಿ ಮೇಳಕ್ಕ ನಾವೆಲ್ಲರೂ ಭೇಟಿ ಕೊಟ್ಟು ಫಸ್ಟ್ನೇದಾಗಿ ಪಶು ಇಲಾಖೆ ಇದ್ರ ಬಗ್ಗೆ ನಾವು ಪಶು ಸಂಗೋಪನೆ ಬಗ್ಗೆ ತಿಳ್ಕೊಂತ ಬಂದ್ವಿ. ಫಸ್ಟ್ ಇರೋದ ಅದು ಇಲ್ಲಿ ಕೃಷಿ ಮೇಳದೊಳಗ ಯಾವ್ಯಾವ ತಳಿಗಳನ್ನ ನಾವ್ ಹೆಂಗ್ ಸಾಕ್ಬೇಕು, ಯಾವ ತಳಿಗಳ ನಮಗ ಯಾವ್ಯಾವ ರೀತಿ ಹಾಲು ಕೊಡುತ್ತ, ಉತ್ಪನ್ನ ನಾವು ರೈತರಿಗೆ ಹೆಂಗ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಮತ್ತ ಆಮೇಲೆ ಎರಡನೇದಾಗಿ ಯಂತ್ರೋಪಕರಣಗಳ ಬಗ್ಗೆ ತಿಳ್ಕೊಂಡ್ವಿ ಸರ. ಯಂತ್ರೋಪಕರಣಗಳು ಹೆಂಗ್ ಅದಾವು ಅಂತಂದ್ರ ನಮ್ಮ ರೈತರ ಈಗ ಹಳ್ಳಿ ರೈತರಿಗೆ ಯಾವ ರೀತಿ ಅವು ಉಪಯೋಗ ಆಕ್ಕಾವು, ಕಡಿಮೆ ರೇಟ್ ಒಳಗೆ ಯಾವ್ಯಾವ ಬರ್ತಾವು, ಯಾವ ರೀತಿ ಉತ್ಪನ್ನಗಳನ್ನ ನಾವು ಬೆಳಿಬೋದು, ಈಗಿನ ಟೆಕ್ನಾಲಜಿ ಪ್ರಕಾರ ನಾವು ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳಿಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನಾವು ಯಂತ್ರೋಪಕರಣಗಳನ್ನ ನೋಡ್ತಾ ಬಂದ್ವಿ. ಮತ್ತ ಬೀಜೋಪಚಾರ ಮತ್ತು ಸಿರಿಧಾನ್ಯಗಳ ಬೀಜ ಯಾವ ರೀತಿ ನಾವು ಹಾಕಿದ್ರ ಬೀಜಗಳನ್ನ ನಾವು ಫಲವತ್ತಾದ ಬೆಳೆಗಳನ್ನ ಬೆಳಿತೀವಿ ಮತ್ತ ಬೆಳೆಗಳು ಯಾವ ರೀತಿ ಇರ್ಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಸಿರಿಧಾನ್ಯ ಈಗಿನ ಒಂದು ಟೆಕ್ನಾಲಜಿ ಸಿರಿಧಾನ್ಯ ಸಿರಿಧಾನ್ಯಗಳ ಮಹತ್ವ ಈಗ ಬಾಳ ಐತ್ರಿ ಸರ. ನಾವು ಮೊದ್ಲಿನ ಕಾಲದೊಳಗ ಸಿರಿಧಾನ್ಯಗಳನ್ನ ತಿಂತಿದ್ವಿ, ಕಡಿಮೆ ಮಾಡಿದ್ವಿ. ಆದ್ರ ಆ ಧಾನ್ಯಗಳ ಬಗ್ಗೆ ಮಹತ್ವ ಕೊಟ್ಟು ಕೃಷಿ ವಿಶ್ವವಿದ್ಯಾಲಯದೊಳಗ ನಮ್ಗ ಅದ್ರ ಬಗ್ಗೆ ತಿಳಿಸಿ ಹೇಳಿದ್ರು. ಮತ್ತ ಫಲ ಪುಷ್ಪಗಳನ್ನ ನೋಡ್ಕೊತ ಬಂದ್ವಿ. ಕೀಟಗಳು ಯಾವ ರೀತಿ ಬೆಳಿತಾವ, ಪುಷ್ಪಗಳು ಯಾವ ರೀತಿ ನಾವು ಬೆಳೆಸೋದ್ರಿಂದ ನಾವು ಆದಾಯ ತಕ್ಕೋಬಹುದು. ಈಗಿನ ಕೃಷಿ ಸಖಿ ಮತ್ತ ಪಶುಸಖಿಗಳ ಒಂದು ನಿರ್ವಹಣೆ ಒಳಗ ನಾವ್ ಇನ್ನೂ ಉತ್ಪನ್ನಗಳನ್ನ ಜಾಸ್ತಿ ಬೆಳಿಬೇಕಂತ ಹೇಳ್ತಾ ಒಂದು ಕೃಷಿ ವಿಶ್ವವಿದ್ಯಾಲಯ ಒಳಗ ಸಾಕಷ್ಟು ಇವತ್ತಿನ ಬಗ್ಗೆ ನಾವು ತಿಳ್ಕೊಂಡೇವ್ ಸರ್ ಬಂದು.
ಓಕೆ ಮೇಡಮ್, ಇಷ್ಟೊತ್ತು ತಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು madam.
Thank you sir.